ಅಕ್ಟೋಬರ್ ಸೆಕೆಂಡ್ಗೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಒಂದು ವಿಲೇಜ್ ಇದೆ, ಅದರಲ್ಲಿ ಕಬ್ಬಿನ ಕಟಾವು ಮಾಡಿದಾಗ ಟೈಮ್ಗೆ ಮೂರು ಚಿರತೆ ಮರಿ ಸಿಕ್ಕಿತ್ತು. ಮೂರು ಚಿರತೆ ಮರಿ ಏನು ಸಿಕ್ಕಿತ್ತು ಅವ್ರಿಗೆ ನಮ್ಮ ಸ್ಥಳೀಯವರು ಒಂದು ಪಕ್ಕದಲ್ಲಿ, ತೋಟ ಪಕ್ಕದಲ್ಲಿ ಒಂದು ಮನೆ ಇತ್ತು, ಅಲ್ಲಿ ತಗೊಂಡು ಹೋಗಿದ್ರು. ನಮ್ಮ ಸ್ಟಾಫ್ಗೆ ಫೋನ್ ಮಾಡಿ ನಮ್ಮ ಸ್ಟಾಫ್ಗೆ ಫೋನ್ ಮಾಡಿದ ನಂತರ ನಮ್ಮ ಸ್ಟಾಫ್ ಹೋಗಿ ಅಲ್ಲೇ ಫುಲ್ ಏರಿಯಾ ಇನ್ಸ್ಪೆಕ್ಷನ್ ಮಾಡಿ ಅಲ್ಲಿ ತಾಯಿ ಚಿರತೆದು ಇದು ಇಂಡೈರೆಕ್ಟ್ ಸೈನ್ಸ್ ಇತ್ತು, ಹೆಜ್ಜೆ ಗುರುತು ಮತ್ತೆ ಬೇರೆ ಬೇರೆ. ಸೊ ಅದಕ್ಕೆ ನಾವು ನಮಗೂ ಫೋನ್ ಮಾಡಿದ್ರು, ನಾವು ಹೋಗಿದ್ದೀವಿ. ನಮ್ಮ ಸ್ಟಾಫ್ ಶಂಕರ್ ಅಂತ ಇದ್ದಾರೆ, ಅವರು ಬಹಳ ಇಂಟ್ರೆಸ್ಟ್ ತಗೊಂಡು ಜನರಿಗೆ ಫುಲ್ ಕನ್ವಿನ್ಸ್ ಮಾಡಿ ಕಬ್ಬಿನ ಕಟಾವು ಕಟಾವು ಸ್ವಲ್ಪ ಎರಡು ಮೂರು ದಿನ ನಿಲ್ಲಿಸ್ಬಿಡಿ ಅಂತ. ಆಮೇಲೆ ನಾರ್ಮಲ್ ಏನು ಪ್ರೊಸೀಜರ್ ಇದೆ, ಮೊದಲೇ ಲೆಪರ್ಡ್ ಟಾಸ್ಕ್ ಫೋರ್ಸ್ ಮೈಸೂರು ಇದ್ದಾಗನೂ ನಾವು ಮಾಡಿದ್ದೀವಿ, ಅದೇ ಪ್ರಕಾರ ಇಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ. ಸೊ ನಾವು ಕ್ಯಾಮ್ರಾ ಟ್ರ್ಯಾಪ್ ಹಾಕಿದ್ದೀವಿ. ಕ್ರೇಟ್ಸ್ ಏನ್ ಬರ್ತದೆ, ಕ್ರೇಟ್ಸ್ ಮೇಲೆ ಚಿರತೆ ಮರಿ ಹಾಕಿ ನಾವು we try to call back the mother, because normally ಏನಾಗುತ್ತಾ ಈ ಎಲ್ಲ ಕೇಸಸ್ನಲ್ಲಿ mother will come back to pick her cubs. But normally ಕೆಲವೊಂದು ಟೈಮ್ ಅವ್ರ ಲೈಫ್ಗೆ ಥ್ರೆಟ್ ಇದ್ದಾಗ, like L T F Mysuru ಮತ್ತು ಬೇರೆ ಬೇರೆ ಕಡೆ ನಾವು ಕಾರ್ಯಾಚರಣೆ ಮಾಡಿದಾಗ ನೋಡಿದ್ದೀವಿ, ಲೈಫ್ ಥ್ರೆಟ್ ಇದ್ದಾಗ many of the times they don't come. And ಕಬ್ಸ್ಗೆ reunion ಏನಿದೆ, it is a best for them also, for us also, because cubs ಚಿಕ್ಕದು ಇದ್ರೆ ಅವ್ರಿಗೆ ಕರ್ಕೊಂಡು ಹೋಗಿ ನಾವು ಬನ್ನೇರ್ಘಟ್ಟ ಅಥವಾ ಯಾವ ಒಂದ್ ಕಡೆ ರೆಸ್ಕ್ಯೂ ಸೆಂಟರ್ನಲ್ಲಿ ಹಾಕಿದ್ರೆ ಅವ್ರದ್ದು ಲೈಫ್ ಹೋಗ್ತದೆ, because they are wild animals and ನಮ್ದು ಎಕ್ಸ್ಚೆಕರ್ ಮೇಲೆ ಎಕ್ಸ್ಪೆಂಡಿಚರ್ ಆಗ್ತದೆ. ಓಕೆ, ಸೊ ಅದಕ್ಕೆ ನಾವು ಅರಣ್ಯ ಇಲಾಖೆಯಲ್ಲಿ ಫುಲ್ ಪ್ರಯತ್ನಿಸ್ತೀವಿ. ಸೊ ಫಸ್ಟ್ ಡೇನೆ ನಮಗೆ ಸ್ಲೈಟ್ ಸಕ್ಸಸ್ ಸಿಕ್ತು. ಫಸ್ಟ್ ಡೇ ತಾಯಿ ಬಂದು ಚಿರತೆ ಮರಿ ತಗೊಂಡು ಹೋದ್ರು. ಸೆಕೆಂಡ್ ಡೇ ಬಂದಿಲ್ಲ, ಥರ್ಡ್ ಡೇ ಇನ್ನೊಂದು ಮರಿ ತಗೊಂಡು ಹೋದ್ರು ಸೇಮ್ ಪ್ಲೇಸಿಂದ. ಆಮೇಲೆ ಫೋರ್ತ್ ಡೇನೂ ತಗೊಂಡು ಹೋಗಿಲ್ಲ. Then recently Bandipur ಹೋದಾಗ ಟೈಮ್ಗೆ ನಮ್ಮ ಡಾಗ್ ಡಾಗ್ ಸ್ಕ್ವಾಡ್ ಏನ್ ಡೆವಲಪ್ ಆಗಿದೆ, which is not there in many state of India. Karnataka is leading in dog squad. ಅದರಲ್ಲಿ ಡಾಗ್ ಸ್ಕ್ವಾಡ್ ನಾವು ಭದ್ರಾಯಿಂದ ಕರ್ಸಿದ್ದೀವಿ. ಡಾಗ್ ಸ್ಕ್ವಾಡ್ ತಗೊಂಡು maybe mother and two cubs had relocated. Dog squad ತಗೊಂಡು ನಾವು ಡಾಗ್ ಸ್ಕ್ವಾಡ್ ಅವರದು ಹೆಜ್ಜೆ ಏನಿದೆ, ಹೆಜ್ಜೆ ಸ್ಮೆಲ್ ಮಾಡಿ ಡಾಗ್ ನಮಗೆ ಒನ್ ಕಿಲೋಮೀಟರ್ ದೂರ ತನಕ ಕರ್ಕೊಂಡು ಹೋದ್ರು. ಒನ್ ಕಿಲೋಮೀಟರ್ ದೂರ ತನಕ ಕರ್ಕೊಂಡು ಹೋದ್ರು, ಅಲ್ಲಿ ಸ್ಕ್ಯಾಟ್ ಸ್ಯಾಂಪಲ್ ಸಿಕ್ತು. ಆಮೇಲೆ ನಾವು ಥರ್ಮಲ್ ಡ್ರೋನ್, ನಮ್ಮ ಡ್ರೋನ್ ಸ್ಕ್ವಾಡ್ ಏನ್ ಇ ಟಿ ಎಫ್ ಬೇಲೂರ್ದು ಥರ್ಮಲ್ ಡ್ರೋನ್ ಇದೆ, ಅದು ಹಾರಿಸಿ ನಾವು ಲೆಪರ್ಡ್ ಪ್ರೆಸೆನ್ಸ್ ಕನ್ಫರ್ಮ್ ಮಾಡಿದ್ದೀವಿ. ಲೆಪರ್ಡ್ ಪ್ರೆಸೆನ್ಸ್ ಕನ್ಫರ್ಮ್ ಆದ ನಂತರ ಆ ದಿನ ಏನ್ ಮಾಡಿದ್ದೀವಿ, ಯಾಕೆ ಮೂರ್ನಾಲ್ಕು ದಿನದ ಗ್ಯಾಪ್ ಆಯಿತು, ಆ ದಿನ ಬೆಳಿಗ್ಗೆ ಹಾಲು ಕೊಟ್ಟಿದ್ದೀವಿ, ಮಧ್ಯಾಹ್ನ ಕೊಟ್ಟಿಲ್ಲ. ಸೊ that ಅವ್ರು ಸ್ವಲ್ಪ ಸೌಂಡ್ ಮಾಡ್ತಾರೆ. ಸೊ ಅಲ್ಲಿ ಹಾಕಿದ್ದೀವಿ. ಏಳನೇ ದಿನ ನಮ್ಮ ಎಲ್ಲ ಪ್ರಯಾಸ ಏನಿದೆ ಅದ ನಂತರ ಮೂರನೇ ಮರಿನು ತಗೊಂಡು ಹೋಗಿದ್ದಾರೆ.